ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ ಆರು ದಿನಗಳಾಯಿತು ಸ್ವಾಮಿ, ಮನುಷ್ಯನ ಉತಾವಳಿ ಮುಗಿತಾನೇ ಇಲ್ಲ. ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇನ್ನಿಲ್ಲದ ಹಾಗೆ ಆ ಮಹಾಕುಂಭದಲ್ಲಿ ನಡೀತಾ ಇರುವಂಥ MaaghMela ದಲ್ಲಿ ಇನ್ನಿಲ್ಲದ ಹಾಗೆ ತಮ್ಮ ಉಪದ್ವ್ಯಾಪವನ್ನು ಮೆರೀತಾ ಇದ್ದಾರೆ. ಮಾಧ್ಯಮದವರೆಲ್ಲ ಸೇರಿ ಅಲ್ಲಿ ಏನೋ ದೊಡ್ಡದಾದಂಥ ಪ್ರಳಯ ಸದೃಶ ಸನ್ನಿವೇಶ ಸೃಷ್ಟಿಯಾಗಿದೆ ಅನ್ನುವ ಹಾಗೆ ಸುದ್ದಿ ಮಾಡಲಿಕ್ಕೆ ಓಡಾಡ್ತಾ ಇದ್ದಾರೆ. ನೋಡಿ, ಅತ್ಯಂತ ಪವಿತ್ರವಾದಂಥ ಪೃಷ್ಠಭೂಮಿ ಅದು TriveniSangam, ಗಂಗಾ ಯಮುನ ಸರಸ್ವತಿಯರ ಜಾಗ. ಅಲ್ಲಿ ಬರೋದೇ ಕಲ್ಪವಾಸಿಗಳಾಗಲಿಕ್ಕೆ, ಜಪತಪಗಳನ್ನು ಮಾಡಲಿಕ್ಕೆ, ದೇವ್ರ ಜೊತೆ ಅನುಸಂಧಾನ ಮಾಡ್ಕೊಳ್ಳಿಕ್ಕೆ, ಇಡೀ ದಿನ ಸಂಕೀರ್ತನೆ, ಭಜನೆ, ಪ್ರವಚನ, ಅದಕ್ಕಾಗಿ ಆ ಜಾಗವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಬಂದು ತಮ್ಮ ತಮ್ಮ ಟೆಂಟ್ಗಳನ್ನು ಹಾಕ್ಕೊಂಡು ವಾಸ ಮಾಡೋದು ಎಲ್ಲ ಯತಿಗಳ ಸಂಪ್ರದಾಯ, ವಾಡಿಕೆ. ಈ ಬಾರಿ ಯಾವ ರೀತಿಯ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ ಅಂದರೆ, ಎಲ್ಲರೂ ಈ Shankaracharya ಅಂತ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದಾರೋ ಆ ಅವಿಮುಕ್ತೇಶ್ವರಾನಂದವರ ಟೆಂಟ್ ಬಳಿ ಎಲ್ಲರೂ ಹೋಗ್ತಾ ಇದ್ದಾರೆ. ಅವಿಮುಕ್ತೇಶ್ವರಾನಂದವರ ವಾದ ಒಂದೇ, ಈಗ ಹಠ ಒಂದೇ. ಏನಪ್ಪ ಅಂತಂದರೆ, ಸರ್ಕಾರ ಇವರಿಗೆ ನತಮಸ್ತಕ ಆಗಬೇಕು, ಇವರ ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳಿದ ಮೇಲೆ ಇವರು ಹೋಗಿ ಸ್ನಾನ ಮಾಡಿ ತಮ್ಮ ಜಪತಪಗಳನ್ನು ನೆರವೇರಿಸ್ತಾರೆ. ಅಲ್ಲಿವರೆಗೂ ತಾವು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ, ನಿರಶನವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಇಲ್ಲ ಮೊನ್ನೆ ನಿಶ್ಚಲಾನಂದ ಸ್ವಾಮೀಜಿ ಹೋಗ್ತಾಯಿದ್ರು, ಶಂಕರ ಶ್ರೀ Shankaracharya ಪೀಠದ ನಿಶ್ಚಲಾನಂದ ಸ್ವಾಮಿಗಳು. ನಿಶ್ಚಲಾನಂದ ಸ್ವಾಮಿಗಳಿಗೆ ಮಾಧ್ಯಮದವರು ಕೇಳಿದರು, ಅವರು ಪಾಪ ಪುಣ್ಯ ಸ್ನಾನಕ್ಕೆ ಹೋಗಿದ್ದವರು ಕೇಳಿದ್ರು, ಈ ರೀತಿ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳಿಗೆ ಸ್ನಾನಕ್ಕೆ ಹೋಗಲಿಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಿಲ್ಲ ಉತ್ತರ ಪ್ರದೇಶ ಸರ್ಕಾರ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ನಿಶ್ಚಲಾನಂದ ಸ್ವಾಮೀಜಿ, ನಿಶ್ಚಲಾನಂದ ಸರಸ್ವತಿ ಸ್ವಾಮೀಜಿಯವರು ಹೇಳ್ತಾರೆ ಸ್ಪಷ್ಟವಾಗಿ, ಯಾರು ಹೇಳಿದರು ನಿಮಗೆ ಅವರಿಗೆ ಸ್ನಾನಕ್ಕೆ ಆಸ್ಪದ ಮಾಡಿಕೊಟ್ಟಿಲ್ಲ ಅಂತ ಯಾರು ಹೇಳಿದರು? ಆ ರೀತಿಯಾಗಿ ಏನು ಹೇಳಿಲ್ವಲ್ಲ, ಅವರು ಪಲ್ಲಕ್ಕಿಯಲ್ಲಿ ಹೋಗಬೇಕು, ರಥದಲ್ಲಿ ಹೋಗಬೇಕು ಅಂದರು, ಆ ಪಾಂಟೂನ್ ನಂಬರ್ ಟೂ ಮುಂದೆ ಹಾಸ್ಕೊಂಡು ಹೋಗ್ಬೇಕು ಅಂದರು, ಆ ಜಾಗಕ್ಕೆ ಹೋಗಲಿಕ್ಕೆ ಅನುಮತಿ ಇಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟೆಲ್ಲ ಗಲಾಟೆ ಆಗ್ತಾ ಇದೆ. ಮತ್ತು Shankaracharya ಬಗ್ಗೆ ಏನು ಹೇಳ್ತಾ ಇದ್ರಿ? ಅವರು Shankaracharya ರೇ ಅಲ್ಲ, ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು Shankaracharya ಪೀಠ ಅಲ್ಲ, ಅದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಸ್ವತಃ ಒಂದು ಪೀಠದ ಅಧಿಪತಿ ಈ ಮಾತನ್ನು ಹೇಳಿದ್ದಾರೆ. ಹಾಗಾದರೆ ಈಗ ನಿತ್ಯ ನಡೀತಾ ಇರುವಂಥ ವಿದ್ಯಮಾನ ಏನು? ಸುಮಾರು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಒಂದು ವ್ಯಾನಿಟಿ ವ್ಯಾನ್, ವ್ಯಾನಿಟಿ ವ್ಯಾನ್ನಲ್ಲಿ ಪವಡಿಸಿರುತ್ತಾರೆ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು. ಭಕ್ತರು ಕೆಳಗಡೆ ಕಾಯ್ತಾ ನಿಂತಿರ್ತಾರೆ. ಇವ್ರಿಗೆ ಬಂದಂಥ ಒಬ್ಬೊಬ್ಬರೇ ಮಾಧ್ಯಮದವ್ರಿಗೆ ಒಳಗಡೆ ಅಪ್ಪಣೆಯನ್ನು ಕೊಡಲಾಗತ್ತೆ, ಒಳಗಡೆ ಹೋಗಲಾಗತ್ತೆ, ಮಾತುಕತೆಯನ್ನು ನಡೆಸ್ತಾರೆ. ಮಧ್ಯೆ ಈ ರಾಜಕಾರಣಿಗಳು ಹೋಗಿ ಅವರ ಯೋಗಕ್ಷೇಮವನ್ನು ವಿಚಾರ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಗ್ರಗಣ್ಯರು ಯಾರು ಹೇಳಿ? ಈ ರೀತಿಯಾಗಿ ಅವಿಮುಕ್ತೇಶ್ವರಾನಂದ ಅವರಿಗೆ ತೀರಾ ಬೆಂಬಲವನ್ನು ಸೂಚಿಸೋರು ಯಾರು ಅಂತ ನೀವು ಕೇಳಬೇಕು. ಯಾರು ಮುಸಲ್ಮಾನರ ಓಲೈಕೆಗಾಗಿ ಇಡೀ ಜೀವನವನ್ನೇ ತೆಗೆದಿದ್ದಾರೋ ಅಂಥ ಅಖಿಲೇಶ್ ಯಾದವ್ ಈಗ ಅವಿಮುಕ್ತೇಶ್ವರಾನಂದರ ಪರವಾಗಿ ನಿಂತಿದ್ದಾರೆ, ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ನೀವೇ ಎರಡು ಸಾವಿರದ ಹನ್ನೆರಡರಲ್ಲಿ ನಿಮ್ಮದೇ ಸಮಾಜವಾದಿ ಪಾರ್ಟಿ ಪಾರ್ಟಿಯ ಕಾರ್ಯಕರ್ತರು ಗೂಂಡಾಗಳು ಸೇರಿ ಇದೇ ಅವಿಮುಕ್ತೇಶ್ವರಾನಂದ್ ಅವ್ರಿಗೆ ಚೆನ್ನಾಗಿ ಚಚ್ಚಿದ್ರಲ್ಲ ಸ್ವಾಮಿ ಅಂತ ಒಬ್ಬ ಮಾಧ್ಯಮದವ್ರು ಕೇಳಿದ್ರು. ಅವ್ರಿಗೆ ಎರ್ರಾಬಿರ್ರಿ ಹೊಡೆದಿದ್ರಲ್ಲ ಅಂತ. ಅದಕ್ಕೆ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಹೇಳಿದ್ದೇನು ಗೊತ್ತಾ? ಅದಾದ ಮೇಲೆ ಅವರು ಕ್ಷಮೆ ಕೇಳಿದ್ರಲ್ಲ, ಆದ್ದರಿಂದ ಕ್ಷಮೆಗೆ ಯೋಗ್ಯರು ಅಂತ ಬಿಟ್ಟಿದ್ದೀನಿ. ಈಗ ಅವರು ನನ್ನ ಪರವಾಗಿ ಬೆಂಬಲಕ್ಕೆ ನಿಂತಿದ್ದಾರೆ. ಅಲ್ಲ, ಒಬ್ಬ ಯತಿಗೆ ರಾಜಕಾರಣಿಗೆ ಬೆಂಬಲ ಯಾಕೆ ಬೇಕು? ಯಾರಾದರೂ ಯೋಚನೆ ಮಾಡುವಂಥ ಪ್ರಶ್ನೆ ಅಲ್ವಾ? ಬೇರೆ ಯತಿಗಳಾದರೆ ಬೇಕಾಗೋದಿಲ್ಲ, ಆದರೆ ಅವಿಮುಕ್ತೇಶ್ವರಾನಂದಗೆ ಬೇಕು. ಯಾಕೆಂದರೆ ಅವಿಮುಕ್ತೇಶ್ವರಾನಂದರು ಯಾವ Shankaracharya ರು ಹಲವು ಶತಮಾನಗಳಿಂದ ಯಾವುದೇ ಮುಖೇಶ್ ಅಂಬಾನಿ ಅಂಥವರ ಮನೆಗೆ ಮದುವೆಗೆ ಹೋಗಿದ್ದಾಗಲಿ ಅಥವಾ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಲಿ ಅಂತ ಫರ್ಮಾನ್ ಹೊರಡಿಸಿದ್ದಾಗಲಿ ಮಾಡಿರಲಿಲ್ಲ. ಮೊದಲ ಬಾರಿಗೆ ಅವಿಮುಕ್ತೇಶ್ವರಾನಂದರು ಮಾಡಿದ್ದು. ಈಗ ಏನಾಗ್ತಾ ಇದೆ ವಿಷಯ ತಮಗೆಲ್ಲ ಗೊತ್ತಿರೋದು, ಅದರ ಮುಂದಿನ ಭಾಗವನ್ನು ತಮ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ, ಅಸಾದುದ್ದೀನ್ ಓವೈಸಿಗೆ ಒಂದು ಕಡೆ ಬಿಹಾರದ ಚುನಾವಣೆಯಲ್ಲಿ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ತು. ಗೆಲುವು ಸೋಲು ಎರಡನೇದು. ಕೆಲವು ಸೀಟ್ಗಳನ್ನು ಗೆದ್ಕೊಂಡಿದ್ದಾರೆ. ಮುಂಚೆಯೂ ಕಳೆದ ಬಾರಿಯೂ ಬಿಹಾರದ ಚುನಾವಣೆಯಲ್ಲಿ ಗೆದ್ದಿದ್ರು, ಅದೇನು ದೊಡ್ಡ ವಿಷಯ ಅಲ್ಲ. ಐದು ಸೀಟನ್ನು ಲಾಸ್ಟ್ ಟೈಮ್ ಗೆದ್ದಿದ್ರು. ಈ ಬಾರಿ ಅವರಿಗೆ ಮುಸಲ್ಮಾನರು ನಂಬಲಿಕ್ಕೆ ಶುರು ಮಾಡಿದ್ದಾರೆ. ಮತ್ತು ಮುಸಲ್ಮಾನರು ಬೇರೆ ಧರ್ಮೀಯರಿಗೆ ಯಾಕೆ ಓಟ್ ಹಾಕಿ ಗೆಲ್ಲಿಸಬೇಕು, ನಮ್ಮವರೇ ನಿಂತು ಚುನಾವಣೆಯನ್ನು ಗೆಲ್ಲುವಾಗ ಬೇರೆಯವ್ರಿಗೆ ಯಾಕೆ ಆಸ್ಪದ ಮಾಡಿಕೊಡ್ಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದಾರೆ. ಅದರ ಫಲಶ್ರುತಿ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಆದಂಥ ಯಶಸ್ಸು. ಈಗ ಈ ಅಸಾದುದ್ದೀನ್ ಓವೈಸಿ ಉತ್ತರ ಪ್ರದೇಶಕ್ಕೆ ಕಾಲಿಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಏನು ಹೇಳ್ತಾ ಇದ್ರು ಮುಸಲ್ಮಾನರು? ಅಲ್ಲಿರೋದು ಎಂ ವೈ ಕಾಂಬಿನೇಷನ್ ನಿಮ್ಗೆ ಗೊತ್ತಿದೆ. ಮುಸಲ್ಮಾನರು ಯಾದವರು, ಮುಸಲ್ಮಾನರು ನೂರಕ್ಕೆ ನೂರರಷ್ಟು ಅಖಿಲೇಶ್ ಯಾದವ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ, ಅನುಮಾನವೇ ಬೇಡ. ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಕಾಂಗ್ರೆಸ್ಸಿಗೂ ಪ್ರಸಾದವನ್ನು ಕೊಟ್ಟರು, ಸಕ್ಕರನ್ನು ಕೊಟ್ಟಿದ್ದಾರೆ. ಆದರೆ ಬಹಳ ಮುಖ್ಯವಾಗಿ ಅವರು ನಂಬಿರೋದು ನಂಬಿರೋದು ಯಾರನ್ನಂತಂದರೆ ಅಖಿಲೇಶ್ ಯಾದವ್ನ. ಯಾಕೆಂದರೆ ಇವರಪ್ಪ ಕರಸೇವಕರನ್ನ ಕಂಡು ಕಂಡಲ್ಲಿ ಹೊಡೆದು ಗುಂಡು ಹೊಡೆದು ಸಾಯಿಸಿದ್ರು.
ಆದ್ದರಿಂದ ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ವ್ಯಾಮೋಹ. ಎರಡನೇದು, ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ಧ್ವನಿಯನ್ನೆತ್ತುವಂಥ ವ್ಯಕ್ತಿ ಈ ಸಮಾಜವಾದಿ ಪಾರ್ಟಿ ಅನ್ನೋದು ಅವ್ರಿಗೆ ಖಚಿತವಾಗಿ ಗೊತ್ತಿದೆ. ಹೀಗಾಗಿ ಅಖಿಲೇಶ್ ಯಾದವ್ ಜೊತೆ ಇದ್ದರು. ಈಗ ಏನಾಗಿದೆ, ಅಸಾದುದ್ದೀನ್ ಓವೈಸಿಗೆ ಇಷ್ಟು ದಿವಸ ಅಸಾದುದ್ದೀನ್ ಓವೈಸಿ ನಮ್ಮವನು ಆದ್ರೂ ಓಟ್ ಮಾತ್ರ ಕೇಳಬೇಡ ಅಂತ ಇದ್ರಲ್ಲ ಉತ್ತರ ಪ್ರದೇಶದವರು. ಉತ್ತರ ಪ್ರದೇಶದಲ್ಲಿ ಈ ಬಾರಿ ಒಂದು ಹೊಸ ಗಾಳಿ ಬೀಸ್ತಾ ಇದೆ. ಏನು ಗಾಳಿ ಏನು ಅಂದರೆ, ನಾವು ಇಲ್ಲಿಯವರೆಗೂ ನಾವು ಅಖಿಲೇಶ್ ಯಾದವ್ಗೆ ಓಟ್ ಹಾಕಿ ಕೊಟ್ವಿ, ತೇಜಸ್ವಿ ಯಾದವ್ಗೆ ಓಟ್ ಹಾಕಿದ್ವಿ, ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ವಿ. ಅಲ್ಲಿ ಕಳೆದ ಮೂರು ಸಲದಿಂದ ಮೋದಿ ಬರೋದನ್ನು ಇವ್ರು ಯಾರಿಗೂ ತಡೆಯೋಕ್ಕಾಗಲಿಲ್ಲ. ತೇಜಸ್ವಿ ಯಾದವ್ಗೂ ಆಗಲಿಲ್ಲ, ಅಖಿಲೇಶ್ ಯಾದವ್ಗೂ ಆಗಲಿಲ್ಲ, ರಾಹುಲ್ ಗಾಂಧಿಗೂ ಆಗಲಿಲ್ಲ, ಯಾವ ಪಕ್ಷದವ್ರಿಗೂ ನರೇಂದ್ರ ಮೋದಿ ಮೂರನೇ ಸಲ ಪ್ರಧಾನಿ ಆಗುವ ಹಾಗೆ ಆಗಲಾರದ ಹಾಗೆ ತಡೀಲಿಕ್ಕೆ ಸಾಧ್ಯವಾಗಲಿಲ್ಲ. ಇಲ್ಲಿ ಉತ್ತರ ಪ್ರದೇಶದಲ್ಲಿ ಎರಡು ಬಾರಿಯಿಂದ ನಿರಂತರವಾಗಿ ಅಖಿಲೇಶ್ ಯಾದವ್ ಎಲ್ಲರಿಗೂ ನಾವು ಬೆಂಬಲ ಕೊಡ್ತಾ ಇದ್ದೀವಿ. YogiAdityanath ಬರಲಾರ್ದಂಗೆ ತಡಿಲಿಕ್ಕಾಗಿಲ್ಲ. ಅವರಿಬ್ಬರು ಕೆಳಗಿಳಿಲಾರದೆ ನಾವು ಮುಸಲ್ಮಾನರಿಗೆ ಭವಿಷ್ಯ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಯಾವುದೋ ಹಿಂದೂ ಧರ್ಮೀಯನಿಗೆ ಮಟ್ಟ ಹಾಕಿ ಅವನ ಮೂಲಕ ನಮ್ಮ ಮುಸಲ್ಮಾನರ ಅಜೆಂಡಾ ಪಾಸ್ ಆಗಲಿ ಅಂತ ನಾವು ಯಾಕೆ ಅನ್ಬೇಕು? ಹಂಗಾರೆ ಏನು ಮಾಡಬೇಕು? ಏನು ಮಾಡಬೇಕು? ನಮ್ಮ ಪಕ್ಷ ಯಾವುದಿದೆ, ಮುಸಲ್ಮಾನರ ಪಕ್ಷ, ಅವರಿಗೆ ನಾವು ಇನ್ಮೇಲೆ ಸಹಾಯ ಮಾಡಬೇಕು. ಇದಕ್ಕಿರುವಂಥ ಇನ್ನೊಂದು ದ್ಯೋತಕ ಯಾವುದು? ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರುವಂಥ ವಿದ್ಯಮಾನ. ಅದು ನಿನ್ನೆಯ ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಸುದೀರ್ಘವಾಗಿ ಅದರ ಬಗ್ಗೆ ಹೇಳಿಬಿಟ್ಟಿದ್ದೇನೆ. ಹೇಗೆ ಬಾಬ್ರಿ ಮಸೀದಿ ಕಟ್ತಾ ಇದ್ದಾರೆ, ಹೇಗೆ ಫುರ್ಫುರಿಯಾ ಶರೀಫ್ನ ಅಲ್ಲಿ ಇಮಾಮು ಯಾವ ರೀತಿ ಮಾತಾಡಿದಾನೆ ಎಲ್ಲವನ್ನು ಹೇಳಿದ್ದೇನೆ, ಮತ್ತಿಲ್ಲಿ ಹೇಳೋದು ಬೇಡ. ಅದೇ ಮನಸ್ಥಿತಿಗೆ ಉತ್ತರ ಪ್ರದೇಶದ ಮುಸಲ್ಮಾನರು ಇವಾಗ ತೀರ್ಮಾನಕ್ಕೆ ಬಂದಿದ್ದಾರೆ. ಮುಂದಿನ ವರ್ಷ ಚುನಾವಣೆ ಇದೆ ಉತ್ತರ ಪ್ರದೇಶದಲ್ಲಿ, ವಿಧಾನಸಭಾ ಚುನಾವಣೆ. ಇದು YogiAdityanath ಅವರ ಮೂರನೇ ಬಾರಿಯ ಗದ್ದುಗೆ ಏರುವಂಥ ಅತ್ಯಂತ ಸಂಕ್ರಮಣ ಕಾಲ ಇದೆ ಅವರಿಗೆ. ಅದನ್ನು ಹೇಗಾದರೂ ಮಾಡಿ ತಪ್ಪಿಸ್ಬೇಕು. ಯಾರು ತಪ್ಪಿಸ್ಬೇಕು? ಮಾಯಾವತಿ ತಪ್ಪಿಸ್ತಾರಾ? ಆಗಲ್ಲ. ಮಾಯಾವತಿ ಹೊರಗಡೆನೆ ಬರ್ತಾ ಇಲ್ಲ, ಅವರ ಆರೋಗ್ಯ ಸರಿಯಿಲ್ಲ, ಅವರ ಅಳಿಯನನ್ನು ಬಿಟ್ಟಿದ್ದಾರೆ, ಆತ ಅಳಿಯನಿಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಹಾಗಾದ್ರೆ ಬೇರೆ ಯಾರು ಮಾಡ್ತಾರೆ? ಆಕಾಶ್ ಆನಂದ್ ಮಾಡಲ್ಲ ಅಂದ್ರೆ ಬೇರೆ ಯಾರು ಮಾಡ್ತಾರೆ? ಕಾಂಗ್ರೆಸ್ಗಂತೂ ಅಲ್ಲಿ ಬೇಸೇ ಇಲ್ಲ, ಅಖಿಲೇಶ್ ಯಾದವ್ ಕಡೆ ಆಗಲ್ಲ. ಹಾಗಾದರೆ ಈ ಬಾರಿ ನಾವು ಈ ಅಸಾದುದ್ದೀನ್ ಓವೈಸಿಗೆ ಬೆಂಬಲವನ್ನು ಕೊಡೋಣ ಅನ್ನುವಂಥ ಮಸೀದಿಯಲ್ಲಿ ಫರ್ಮಾನನ್ನು ಹೊರಡಿಸಿ ಆಗಿದೆ. ಇದು ಕಾರ್ಯಗತ ಆಗೋದು ಬಿಡೋದು ಬೇರೆ ವಿಚಾರ. ಈ ರೀತಿಯದಾದಂಥ ಒಂದು ಹೊಳಹು ಉತ್ತರ ಪ್ರದೇಶದಲ್ಲಿ ಹರಿದಾಡ್ತಾ ಇದೆ. ಇದು ಅಖಿಲೇಶ್ ಯಾದವ್ ಗೊತ್ತಾಗಿದೆ. ಅಖಿಲೇಶ್ ಯಾದವ್ ನಿದ್ದೆ ಬರ್ತಾ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಏನು ಮಾಡಬೇಕು ಅಂದರೆ ಹಿಂದೂಗಳನ್ನು ಓಲೈಸಬೇಕು. ಅಲ್ಲಿ ಹೇಗೆ ಮಮತಾ ಬೇಗಂ ಅವರು ಮಹಾಕಾಲ್ ದೇವಸ್ಥಾನ ಕಟ್ಟಿಸ್ಲಿಕ್ಕೆ ಸಿಲಿಗುರಿಗೆ ಓಡಿ ಹೋದರು, ಹಂಗಿಲ್ಲ, ಅಖಿಲೇಶ್ ಯಾದವ್ನು ಮಂದಿರ ಕಟ್ಸೋ ಕೆಲಸ ಎಳೆದಿದ್ದಾರೆ. ಈತ ಕೇದಾರ್ನಾಥನ ಉತ್ತರ ಪ್ರದೇಶದಲ್ಲಿ ಸೃಷ್ಟಿ ಮಾಡ್ತಾನಂತೆ. ನೋಡಿ ಎಂಥ ವಿಚಿತ್ರ, ಎಂಥ ಮೂರ್ಖ ಶಿಖಾಮಣಿಗಳು ಅಂದರೆ. ಅಲ್ಲ ಸ್ವಾಮಿ, ಯಾವಾಗಲೂ ಈ ಅಕ್ಷೇತ್ರ ಅಂತ ಏನಿರ್ತಲ್ಲ, ಆ ಕ್ಷೇತ್ರದ ಪುಣ್ಯನೇ ಬೇರೆ, ಅದಕ್ಕೆ ಪುಣ್ಯಕ್ಷೇತ್ರ ಅಂತ ಹೇಳೋದು. ಆ ಕ್ಷೇತ್ರಕ್ಕೆ ಅದರದೇ ಆದಂಥ ಒಂದು ಶಕ್ತಿ ಇರ್ತದೆ. ಹೀಗಾಗಿ ನಾವು ಇಲ್ಲಿಂದ ನಡ್ಕೊಂಡು, ಬೆಟ್ಟವನ್ನು ಹತ್ತಿಕೊಂಡು, ಪಾದಯಾತ್ರೆ ಮಾಡಿಕೊಂಡು, ಏದುಸಿರು ಬಿಟ್ಕೊಂಡು ದೇವರ ಸಾನ್ನಿಧ್ಯಕ್ಕೆ ಹೋಗ್ತೀವಿ. ಇಲ್ಲದೆ ಹೋದ್ರೆ ಮನೆ ಪಕ್ಕಕ್ಕೆ ಕೇದಾರ್ನಾಥ್ ಮಾಡ್ಕೊಂಡು ಇಲ್ಲೇ ಒಂದು ಮೂರ್ತಿ ಇಟ್ಕೊಂಡು ಪೂಜೆ ಮಾಡ್ಬೋದಲ್ವ, ಅಲ್ಲಿಗೆ ಯಾಕೆ ಹೋಗ್ಬೇಕು? ಹವಾಮಾನ ವೈಪರೀತ್ಯ, ನಡಿಲಿಕ್ಕಾಗೋದಿಲ್ಲ, ಪ್ರಪಾತಕ್ಕೆ ಬಿದ್ದು ಸತ್ತೋದಂಥ ಬೇಕಾಷ್ಟು ಕೇಸ್ಗಳಿದ್ದಾವೆ, ಹೆಲಿಕಾಪ್ಟರ್ ಸುಟ್ಟು ಹೋಗಿದ್ದಾವೆ ಹೋಗೋವು, ಆಮೇಲೆ ಇದರಲ್ಲಿ ಕರ್ಕೊಂಡು ಹೋಗ್ತಾರೆ, ಮೇಣೆಯಲ್ಲಿ ಕೂಡ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ, ಸೊಂಟ ಮುರಿದು ಹೋಗ್ತದೆ, ಆದರೂ ಕೇದಾರ್ನಾಥ್ ಹೋಗ್ತಾರೆ. ಯಾಕೆಂದರೆ ಕೇದಾರ್ನಾಥಕ್ಕೆ ಹೋಗೇ ಕೇದಾರ್ನಾಥನ ದರ್ಶನ ಮಾಡಬೇಕು ಅನ್ನೋದು ಇರೋದು. ಈತ ಉತ್ತರ ಪ್ರದೇಶದಲ್ಲಿ ಕೇದಾರ್ನಾಥ್ ಮಾಡ್ತಾನಂತೆ ಅಖಿಲೇಶ್ ಯಾದವ್. ಈಗ ಆತ ಈ ಅವಿಮುಕ್ತೇಶ್ವರಾನಂದ ಸ್ವಾಮಿ ಜೊತೆ ನಿಂತ್ಕೊಂಡಿದ್ದಾನೆ. ಸ್ವಾಮಿ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳಿಗೆ ನನ್ನ ಬೆಂಬಲ ಇದೆ. YogiAdityanath ಅವರು ನತಮಸ್ತಕರಾಗಬೇಕು ಮತ್ತು ಅವರ ಕ್ಷಮೆಯನ್ನು ಕೇಳಬೇಕು. ಅದಾದ ಮೇಲೆ ಅವರು ಪುಣ್ಯ ಸ್ನಾನವನ್ನು ಮಾಡ್ತಾರೆ, ಜಪತಪಾದಿಗಳನ್ನ ಮಾಡಿ ಊಟ ಮಾಡೋದು, ಪ್ರಸಾದ ತಗೊಳ್ಳೋದು ಮಾಡ್ತಾರೆ. ಹಾಗಾದ್ರೆ ವ್ಯಾನಿಟಿ ವ್ಯಾನ್ನಲ್ಲಿ ಏನೂ ತಿನ್ನಲಾರದೆ ಆರು ದಿವಸ ಇದ್ದಾರಾ? ಇದಕ್ಕೆ ಅವ್ರ ಭಕ್ತರು ಉತ್ತರ ಹೇಳಬೇಕು, ಎಷ್ಟರ ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದನ್ನು. ಎಲ್ಲಕ್ಕಿಂತ ಮಜಾ ಅಂದರೆ ಈ ಏನು MaaghMela ಮಾಡ್ತಾರಲ್ಲ, ಈ ಮಾಘಮೇಳದಲ್ಲಿ ಬೇರೆ ಬೇರೆ ಮಂಡಲಾಧೀಶ್ವರರು ಬರ್ತಾರೆ, ತಮ್ಮ ತಮ್ಮ ಅಖಾಡದಿಂದ ಬರ್ತಾರೆ. ಬಂದು ಇಷ್ಟು ಜಾಗ ಅಂತ ಸರ್ಕಾರ ಅವ್ರಿಗೆ, ಉತ್ತರ ಪ್ರದೇಶ ಸರ್ಕಾರ ಜಾಗವನ್ನು ಕೊಡ್ತದೆ, ಟೆಂಟನ್ನು ಮಾಡಿಕೊಡ್ತದೆ, ಹುಲ್ಲುಗಳನ್ನು ಕೊಡ್ತದೆ. ಹುಲ್ಲನ್ನು ಹಾಸ್ತಾರೆ ನೆಲದ ಮೇಲೆ, ಯಾಕೆಂದರೆ ನೇರವಾಗಿ ನೆಲದ ಮೇಲೆ ಜಮ್ಖಾನಿ ಬೆಡ್ಶೀಟಲ್ಲಿ ಹಾಸಿದರೆ ಒದ್ದೆ ಆಗ್ಬಿಡ್ತದೆ, ಭೂಮಿ ಚಳಿಗಾಲ ಬೇರೆ. ಅದಕ್ಕೆ ಬೇಕಾದಂಥ ಹುಲ್ಲನ್ನು ಕೊಡ್ತಾರೆ, ವೇದಿಕೆ ಸೃಷ್ಟಿ ಮಾಡಿಕೊಡ್ತಾರೆ, ಎಲೆಕ್ಟ್ರಿಸಿಟಿ ಸಪ್ಲೈ ಕೊಡ್ತಾರೆ, ಪಾಯ್ಖಾನೆಗಳನ್ನು ಮಾಡಿಕೊಡ್ತಾರೆ, ಅವ್ರಿಗೇನು ಬೇಕೆಲ್ಲ ಸೌಲಭ್ಯವನ್ನು ಮಾಡಿಕೊಡ್ತಾರೆ. ಮುಂಚೆ ಅವರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೆ, ಅದರ ಪ್ರಕಾರ ಯಾರ್ಯಾರಿಗೆ ಯಾವ್ಯಾವ ಸೆಕ್ಟರ್ನಲ್ಲಿ ಕೊಡಬೇಕು ಅಂತ ಉತ್ತರ ಪ್ರದೇಶ ಸರ್ಕಾರ ತೀರ್ಮಾನ ಮಾಡಿ ಅವ್ರ ಮೇಲೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಹಾಕತ್ತೆ. ಪ್ರತಿಯೊಬ್ಬರು ಯತಿಗಳಿಗೂ, ಪ್ರತಿಯೊಬ್ಬ ಮಂಡಲಾಧೀಶ್ವರಿಗೂ, ಪ್ರತಿಯೊಬ್ಬ ನಾಗಾ ಸಾಧುಗಳಿಗೆ ಯಾರ್ಯಾರು ಟೆಂಟ್ಗಳನ್ನು ಬಯಸಿ ಮನವಿಯನ್ನು ಇಟ್ಟಿದ್ದಾರೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಅಲ್ಲಿ ಟೆಂಟ್ ಸಿಟಿನ ಕಟ್ಟಿದ್ದಾರೆ. ಅಲ್ಲಿ ದೊಡ್ಡ ಊರೇ ಮಾಘಮೇಳಾದ್ದೇ ಒಂದು ದೊಡ್ಡ ಊರಿದೆ ಅದು. ನೀವು ಹೋಗಿ ನೋಡಿದರೆ ಅದರ ಸೊಬಗು ನಿಮ್ಗೆ ಗೊತ್ತಾಗ್ತದೆ, ದಿವ್ಯತೆ ಗೊತ್ತಾಗ್ತದೆ. ಈ ಅವಿಮುಕ್ತೇಶ್ವರಾನಂದ ಕೂಡ ಸರ್ಕಾರದಿಂದ ಇಷ್ಟೆಲ್ಲ ಸೌಲಭ್ಯ ಪಡೆದು ಅಲ್ಲಿ ಮಾಡಿರೋದು ಟೆಂಟ್ನ. ಮೊದಲನೇದಾಗಿ ಈತ Shankaracharya ಹೌದು ಅಲ್ಲೋ ಅಂತ ಸರ್ಕಾರ ಪ್ರಶ್ನೆ ಕೇಳಿದೆ, ನೋಟಿಸ್ ಕೊಟ್ಟಿದೆ. ಕೇಳಲಿಕ್ಕೆ ನೀವು ಯಾರು ಅಂತ ಅವ್ರು ಹೇಳಿದ್ದಾರೆ ಅವಿಮುಕ್ತೇಶ್ವರಾನಂದ. ಮಜಾ ನೋಡಿ, ಇವರಿಂದ ಸ್ವರೂಪಾನಂದಜಿ ಅಂತಿದ್ರು, ಸ್ವರೂಪಾನಂದ ಸರಸ್ವತಿಗಳು ಅಂತ. ಅವರು ಕಾಂಗ್ರೆಸ್ ಸ್ವಾಮೀಜಿ ಅಂತಲೇ ಅವ್ರನ್ನೂ ಕರೀತಾ ಇದ್ದದ್ದು. ಅವ್ರು ಕೋರ್ಟಿನ ಇವರು ಸುಪ್ರ ಇವರು Shankaracharya ರ ಅಲ್ಲ ಅಂತ ತೀರ್ಪು ಬಂದ ಮೇಲೆ ಅವರು ಅದ್ರ ಮೇಲೆ ತಡೆಯಾಜ್ಞೆಯನ್ನು ತಂದರು. ಯಾರು? ಸ್ವರೂಪಾನಂದ ತೀರ್ಥರು ಸರಸ್ವತಿಗಳು. ಸ್ಟೇ ತಂದು ಆ ಪೀಠದಲ್ಲಿ ಅಲಂಕರಣ ಮಾಡ್ಕೊಂಡಿದ್ರು. ಅವ್ರು ಹೋದ ಮೇಲೆ ಇವ್ರು ಬಂದರು. ಇವ್ರದ್ದು ಸ್ಟೇ, ಇವರಿಗೆ ನೀವು Shankaracharya ಅಲ್ಲ ಅಂತ ಹೇಳ್ತು ಕೋರ್ಟು, ಇವರು ತಡೆಯಾಜ್ಞೆ ತಂದರು.
ಈಗ ಕೋರ್ಟಿನ ಮೂಲಕವೂ ಇತ್ಯರ್ಥ ಆಗಲಾರದಂಥ ಒಂದು ಹಳೆಯ ಪ್ರಕರಣದ ಒಬ್ಬ ಸಾಧು, ಯತಿ ಅಂದರೆ ಯತಿ, ಈತ ಈಗ ಉತ್ತರ ಪ್ರದೇಶ ಸರ್ಕಾರಕ್ಕೆ ಈ ರೀತಿ ಚಳ್ಳೆ ಹಣ್ಣು ತಿನ್ನಿಸೋ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇವರು ಸಹಾಯ ಯಾರ್ದು? ರಾಜಕಾರಣಿಗಳದ್ದು. ಯಾಕೆ? ಹಿಂದೂಗಳ ಓಟ್ ಬೇಕು. ಕೊನೆಗೂ ಬಂದು ನಿಲ್ಲೋದು ಎಲ್ಲಿ ಅಂದರೆ ತುಷ್ಟೀಕರಣ. ಮುಸಲ್ಮಾನರಾದರೂ ಆಯಿತು, ಹಿಂದೂಗಳಾದರೂ ಆಯಿತು. ಹಿಂದೂಗಳು ಅಷ್ಟು ಮೂರ್ಖರು ಅಂತ ನನಗೇನು ಅನಿಸೋದಿಲ್ಲ. ಯಾಕೆಂದರೆ YogiAdityanath ಮಾಡಿರುವಂಥ ಕೆಲಸಗಳಿದಾವಲ್ಲ ಉತ್ತರ ಪ್ರದೇಶದಲ್ಲಿ, ಅದನ್ನು ಯಾರು ಅಲ್ಲಗಳೆಯಲಿಕ್ಕೆ ಇಡೀ ದೇಶದಲ್ಲಿ ಯಾವ ಮುಖ್ಯಮಂತ್ರಿಗೂ ಸಾಧ್ಯ ಇಲ್ಲ. ಮೊನ್ನೆ ಅಮಿತ್ ಶಾ ಬಂದಾಗ ಒಂದು ಐವತ್ತು ನಿಮಿಷ ಮಾತುಕತೆ ಆಯಿತು YogiAdityanath ಅವ್ರಿಗೂ ಮತ್ತು ಅಮಿತ್ ಶಾಗೂ. ಹೊರಗೆ ಬಂದು ಹೇಳಿದ್ರು, ಊಪರ್ ಮೋದಿಜಿ ನೀಚೆ ಯೋಗಿಜಿ ಅಂತ ಹೇಳೋದ್ರು ಹೋಗುವಾಗ. ಅಂದರೆ ಯಾವುದೇ ರೀತಿಯಾದಂಥ ಯೋಗಿಯವರ ಭವಿಷ್ಯ ಮಂಕಾಗಲಿಕ್ಕೆ ಇದರಿಂದ ಸಾಧ್ಯ ಆಗೋದಿಲ್ಲ. ಈ ಅವಿಮುಕ್ತೇಶ್ವರ ಅನ್ನೋದು ಸ್ವಾಮಿಗಳನ್ನ ಅಲ್ಲಿಂದ ಎತ್ತಂಗಡಿ ಮಾಡೋದು ಹೇಗೆ ಅನ್ನೋದು ಮಾತ್ರ ಉತ್ತರ ಪ್ರದೇಶ ಸರ್ಕಾರ ಆಲೋಚನೆ ಮಾಡಬೇಕು. ಒಬ್ಬ ಯತಿಯಾಗಿರೋದ್ರಿಂದ ಗಂಭೀರವಾದ ಪ್ರಕ್ರಿಯೆಯನ್ನು ನಡೆಸ್ತಾ ಇಲ್ಲ ಯೋಗೀಜಿ ಅಂತ ನನಗನ್ಸುತ್ತೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.